Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗಷ್ಟೇ ಅಂಗಡಿಯಿಂದ ಬಂದು ಸ್ನಾನ ಮುಗಿಸಿ ಪೂಜೆ ಎಲ್ಲ ಆಯಿತು. ಮತ್ತು ಇವತ್ತಿನ ಕೆಲಸ ಅಡುಗೆ ಮಾಡ್ತಾನೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಆಗುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಏನಾರ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. So ಬನ್ನಿ, ಟೈಮ್ ಆಗಿದೆ ಇವಾಗ 10:30 ಆಗ್ತಾ ಬಂತು. ಟೈಮು ತುಂಬಾ ಲೇಟ್ ಆಗಿದೆ. ಸೊ ಇವಾಗ ನೋಡ್ಬೋದು, ಸಿಂಪಲಾಗಿ ಹೂವು ಕೂಡ ತಂದಿರಲಿಲ್ಲ. ಸಿಂಪಲಾಗಿ ಒಂದೊಂದೇ ಹೂವನ್ನ ಇಟ್ಟು ಪೂಜೆನ ಮಾಡಿದ್ದೀನಿ. ಪೂಜೆ ಮುಗಿಸಾಯಿತು. ಇವಾಗ ಹೋಗಿ ಅನ್ನಕ್ಕೆ ಇಟ್ಬಿಟ್ಟು ಬಂದು ಇಲ್ಲಿ ಬಟ್ಟೆ ಎಲ್ಲ ಮಡಿಸ್ಬೇಕು. ನಾವು ಇನ್ನೂ ಖಾಲಿ ಮಾಡೋದಕ್ಕೆ ಮನೆ ಖಾಲಿ ಮಾಡೋದಕ್ಕೆ ಇನ್ನೂ 2 ತಿಂಗಳು ಟೈಮ್ ಇದೆ. ಅದಕ್ಕೋಸ್ಕರ ಬಟ್ಟೆ ಎಲ್ಲ ತುಂಬಾ ಅಲ್ಲಿಂದ ಅಲ್ಲಿ ಇಲ್ಲಿಂದ ಅಲ್ಲಿ ಬಿಸಾಕಿದ್ರು. ಎಲ್ಲ ಬಟ್ಟೆನ ಒಂದು ಹತ್ರ ಹಾಕಿ ಇವಾಗ ಮಡಚ್ಕೋತಾ ಇದ್ದಾಳೆ ಅಂಜಲಿ. ಅವಳ ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಅಡುಗೆಗೆ ಇಟ್ಬಿಟ್ಟು ಬಂದು ಆಮೇಲೆ ಈ ಕಡೆ ಇರೋದೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಸೊ ತೋರಿಸ್ತೀನಿ ನೋಡಿ ಎಷ್ಟೊಂದು ಬಟ್ಟೆ ಹರ್ಕೊಂಡಿದೆ ಅಂತೇಳಿ. ನೋಡಿ, ಇಷ್ಟೆಲ್ಲ ಬಟ್ಟೆ ಇದೆ. ಇದೆಲ್ಲನೂ ನಾವು ಕ್ಲೀನ್ ಮಾಡಿ ಇವಾಗ ಕಬೋರ್ಡಲ್ಲಿ ಜೋಡಿಸ್ಬೇಕು, ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ನೋಡಿ ಇಲ್ಲ ಅರ್ಧ. ಸೊ ಇದೆಲ್ಲನೂ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಮೇಲೆ ತೋರಿಸ್ತೀನಿ ನಾನು ಯಾವ ಥರ. ನೋಡ್ಬೋದು ಇವಾಗ ಈ ಥರ ಇದೆ. 1 ಅವರಿಂದ ಮಡಚ್ತಾ ಇದೀಯ ಅಂಜಲಿ, ನೋಡು ಇನ್ನೂ ಇಷ್ಟು ಮಡಚಿಲ್ಲ ನೀನು. ಫಾಸ್ಟಾಗಿ ಮಡಚು, ಬೇಗ ಬರ್ತೀನಿ. ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಇನ್ನು ಮಿಷಿನ್ ಬಟ್ಟೆ ಹಾಕ್ತಾ ಇರಲಿ, ಅಷ್ಟರಲ್ಲಿ ಬನ್ನಿ ಬೇಗ ಹೋಗಿ ಅಡುಗೆಗೆ ಇಡ್ತೀನಿ. ಇವತ್ತು ಅಡುಗೆ ರೆಸಿಪೀಸ್ ಎಲ್ಲ ಏನು ಸೇವ್ ಮಾಡೋಕ್ಕೆ ಹೋಗೋದಿಲ್ಲ, ತುಂಬ ಲೇಟ್ ಆಗಿರೋದ್ರಿಂದ. ಇವತ್ತು ಶನಿವಾರ ಫ್ರೆಂಡ್ಸ್. ಮತ್ತು ಮೊನ್ನೆ ನಾನು ಮಾಲಿಂದ ಇದೆಲ್ಲ ತಂದಿದ್ನಲ್ಲ, ಸೊ ನೋಡ್ಬೋದು ಇದೊಂದು ಪ್ಲೇಟು ಡ್ಯಾಮೇಜ್ ಇದೆ. ಬಟ್ ಅವ್ರು ರಿಟರ್ನ್ ತಗೊಳ್ಳಲ್ಲ, ಅದೇ ಪ್ರಾಬ್ಲಮ್ಮು. ಯಾಕಂದರೆ ಅದು ಪ್ಯಾಕ್ ಮಾಡಿರ್ತಾರೆ, ನಮಗೂ ಗೊತ್ತಾಗಿಲ್ಲ. ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ಈ ಥರ ಕ್ರ್ಯಾಕ್ ಬಂದಿದೆ. ಏನು ಮಾಡೋಕ್ಕಾಗಲ್ಲ. ಸೊ ಏನನ್ನ ಬೇರೆ ಐಟಮ್ ಏನಾನ ಇಡೋಕ್ಕಂತ ಯೂಸ್ ಮಾಡ್ಕೋಬೋದು, ಒಡೆದಿರೋದು ಇಡಬಾರ್ದು. ಸೊ ನೋಡ್ತೀನಿ, ಕೇಳಬೇಕು ಒಂದ್ಸರಿ ವಾಪಸ್ ತಗೋತಾರಾ ಇಲ್ವಾ ಅಂತೇಳಿ. ಸೊ ಇದೆಲ್ಲನೂ ಒಂದು ಕಡೆ ವಾಶ್ ಮಾಡಿ ಎತ್ತಿಕ್ಕೋಣ ಅಂತೇಳಿ. ಮತ್ತು ಈ ಥರ ಸ್ಟಿಕ್ಕರ್ ಎಲ್ಲ ಏನಿದೆ ಅದೆಲ್ಲನೂ ಕಿತ್ತಾಕಿದ್ದೀನಿ ಮೇಲೆ ಗ್ಲಾಸ್ ಮೇಲೆಲ್ಲ ಇದ್ದಿದ್ದು ನೋಡಿ. ಇದೆಲ್ಲ ಫಸ್ಟ್ ಕ್ಲೀನ್ ಮಾಡಿ ನೋಡಿ, ಪಾತ್ರೆ ಎಲ್ಲ ಇಷ್ಟಿದೆ, ಇದೆಲ್ಲ ವಾಶ್ ಮಾಡಬೇಕು. ಕಸ ಗುಡಿಸಿ ಮನೆ ಒರೆಸ್ಬೇಕು. ಕಸ ಗುಡಿಸ್ಬಿಟ್ಟಿದ್ದಾಳೆ ಅಂಜಲಿ, ಇವಾಗ ಮನೆ ಒರೆಸ್ಬೇಕು. ಇವಾಗ ಫಸ್ಟು ಅನ್ನಕ್ಕೆ ಇಟ್ಕೋತೀನಿ. ಫಸ್ಟ್ ಅನ್ನಕ್ಕೆ ಇಟ್ಕೊಬಿಡ್ತೀನಿ ಇವಾಗ.
ಇವಾಗ ಈ ಕಡೆ ಎಲ್ಲ ರುಟೀನ ಮುಗಿಸಿ ಇವಾಗ ಬಂದು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ನೀರು ಬಿಸಿ ಚೆನ್ನಾಗಿ ಕಾದಿತ್ತು ನೀರು. ಸೊ ನೀರು ಕಾದಿದೆ ಅಂತೇಳಿ ಅನ್ನಕ್ಕಿಟ್ಟು ಮತ್ತು ಟೊಮಾಟೊ ರಸಮ್ನು ಮಾಡ್ಕೋತಾ ಇದ್ದೀನಿ ಇವತ್ತು. ಟೊಮಾಟೊ ರಸಮ್ ಸಿಂಪಲ್ಲಾಗಿ, ಕರಿಬೇವು ಇರಲಿಲ್ಲ, ಕರಿಬೇವು ಇಲ್ದಿರೋ ರಸಮ್ನ ಮಾಡಿದ್ದೀನಿ ಇವತ್ತು. ಕರಿಬೇವು ಕೊತ್ತಂಬರಿ ಏನೂ ಇರಲಿಲ್ಲ, ಯಾಕಂದರೆ ಬೇಗ ಕೊಳ್ತು ಹೋಗುತ್ತವಾ, ಅದು ನಾವು ಬರಬೇಕಂದ್ರೆ ಮರ್ತೋಗಿರ್ತೀವಿ. ಇನ್ನು 3 ಆಫ್ಟರಿಂದ ಕೆಳಗಡೆ ಹೋಗಿ ಯಾರು ತರೋರು ಅಂಥೇಳಿ ಸಿಂಪಲಾಗಿ ಏನು ಇದೆ ಮನೆಯಲ್ಲಿ ನೋಡಿಕೊಂಡು ಅದನ್ನೇ ಹಾಕಿ ರಸಮ್ನ ಮಾಡಿದ್ದೀನಿ. ಚೆನ್ನಾಗಿತ್ತು ಟೊಮಾಟೊ ರಸಮ್ ಫ್ರೆಂಡ್ಸ್. ಮತ್ತು ನನ್ನ ಇವಾಗಿರೋಂಥ ಕೈಗಳು ನೀವು ನೋಡ್ಬೋದು, ತುಂಬ ಅಂದರೆ ತುಂಬಾ ಟ್ಯಾನ್ ಆಗಿದೆ. ಮತ್ತು ಒಂದು ಕ್ರೀಮ್ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನು ಫೇಸ್ಗಂದರೆ ಏನಾದರೂ ಒಂದು ಪ್ಯಾಕ್ನ ಹಾಕಿ ಯೂಸ್ ಮಾಡ್ತಾಯಿರ್ತೀನಿ ಡೈಲಿ ಮನೇಲಿ ಸಿಗುವಂಥ ಐಟಮ್ನ. ಸೊ ನನ್ನ ಕೈಗೆ ಹಾಕೋದಕ್ಕೆ ಟೈಮೇ ಇರೋದಿಲ್ಲ. ಕೈಗೆ ಯೂಸ್ ಮಾಡಿದ್ರೆ ಒಂದು 20ರಿಂದ ಒಂದು ಅರ್ಧ ಗಂಟೆ ಹಾಗೆ ಇರಬೇಕಾಗತ್ತೆ. ಸೊ ನನ್ನ ಕೆಲಸಗಳು ಇರುತ್ತೆ. ನೈಟ್ ರೂಟೀನ್ ಅಂದರೆ ತುಂಬಾ ಕೆಲಸ ಇರುತ್ತಲ್ವ, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಏನೂ ಕೆಲಸ ಮಾಡಿರಲ್ಲ, ಅಂಗಡಿಗೆ ಹೋಗಿರ್ತೀವಿ. ಸೊ ಸಾಯಂಕಾಲ 8 ಗಂಟೆ ಮೇಲೆ ಬಂದು ಎಲ್ಲ ಕೆಲಸನ ಅಂದರೆ ಮುಖಕ್ಕಂದರೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಈ ಕೈಗೆಲ್ಲ ಏನಿದೆ ಅಪ್ಲೈ ಏನಾನ ಫೇಸ್ ಪ್ಯಾಕ್ಗಳು ಯೂಸ್ ಮಾಡಿಬಿಟ್ಟು ನಾನು ಒಂದತ್ರ ಕೂತ್ಕೊಂಡು ಒಣಗಾಕೋಬೇಕಾಗತ್ತೆ. ಅದರಿಂದ ನಾನು ಕೈಗೆ ಏನು ಯೂಸ್ ಮಾಡೋದೇ ಇಲ್ಲ. ಸೊ ಅದರಿಂದ ತುಂಬಾ ಟ್ಯಾನ್ ಆಗಿದೆ. ಅಂಗಡಿಯಲ್ಲಿ ಧೂಳಿಂದ ಸುಮಾರು ಕಪ್ಪಗಿದೆ. ಸೊ ಎಲ್ಲ ನಾವು ಹೋದಾಗೆಲ್ಲ ಹಂಗೆ ಅಂತಾರೆ, ಫೇಸ್ ಮಾತ್ರ ವೈಟ್ಗಿದೆ, ಕೈ ಏನಕ್ಕೆ ಇಷ್ಟು ಕಪ್ಪಗಿದೆ ಅಂತೇಳಿ. ಸೊ ಅದಕ್ಕೋಸ್ಕರ ಒಂದು ಫೇರ್ನೆಸ್ ಕ್ರೀಮ್ ಅಂದರೆ ನೈಟು ಅಪ್ಲೈ ಮಾಡಿ ಮಲ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಮನೇಲಿರೋವಂಥ ಒಂದು ಕಡಿಮೆ ಬಜೆಟಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಪೂರ್ತಿಯಾಗಿ ಒಂದು ಬ್ಲಾಗ್ಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ ಇಷ್ಟರಲ್ಲಿನೇ. ಸೊ ಮಾಡಿದ್ದೀನಿ, ಇನ್ನೂ ಅಪ್ಲೋಡ್ ಮಾಡಿಲ್ಲ, ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನನ್ನ ಕೈ ಮತ್ತು ಚೇತುಗೆ ಎಲ್ಲರೂ ಯೂಸ್ ಮಾಡೋ ಥರ ಒಂದು ಸಿಂಪಲಾಗಿ ನ್ಯಾಚುರಲ್ ಆಗಿರೋಂಥ ಕ್ರೀಮ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ಅಡುಗೆಗೆ ಇಟ್ಬಿಟ್ಟು ಬಂದು ಟೊಮಾಟೊ ರಸಮ್ ಮಾಡಿ, ಮತ್ತು ಇವಾಗ ಪಾತ್ರೆಗಳು ಇತ್ತಲ್ವ, ತುಂಬಾ ಪಾತ್ರೆಗಳಿತ್ತು. ಹಾಫ್ ಆನ್ ಅವರ್ ಪಾತ್ರೆ ವಾಶ್ ಮಾಡೋದಕ್ಕೇ ಆಯಿತು. ಸೊ ಎಲ್ಲ ಕಂಪ್ಲೀಟಾಗಿ ವಾಶ್ ಮಾಡಿ, ಸಿಂಕೆಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಎಲ್ಲ ಒರೆಸಿ, ಆಮೇಲೆ ಲಾಸ್ಟಲ್ಲಿ ಊಟನ ಮಾಡ್ಕೊತಾ ಇರೋದು. ಮತ್ತು ಇವತ್ತು ಚೇತುಗೆ ಒಂದು ಫೇಸ್ ಪ್ಯಾಕ್ ಕೂಡ ತೋರಿಸ್ತಾ ಇದ್ದೀನಿ, ಅದು ಯಾವ ಥರ ಅಂತ ಹೇಳಿ. ಸೊ ಈ ವ್ಲಾಗ್ನ ಪೂರ್ತಿ ಚೇತುಗೆ ತುಂಬಾ ಪಿಂಪಲ್ಸ್ಗಳೆಲ್ಲ ಆಗಿಬಿಟ್ಟಿದೆ. ಇನ್ನು ಅವನಿಗೆ ನಿಧಾನಕ್ಕೆ ಹೋಗುತ್ತೆ, ತಕ್ಷಣಕ್ಕೆ ಹೋಗಲ್ಲ ಅದು. ಸೊ ಡೈಲಿ ಒಂದೊಂದು ರೀತಿಯಲ್ಲಿ ಪ್ಯಾಕ್ಗಳನ್ನ ಯೂಸ್ ಮಾಡ್ತಾ ಇರ್ತೀನಿ. ಸೊ ಅವನೊಂದು ಮೂಡಿದ್ದಾಗ ಹಾಕು, ಫೇಸ್ ಪ್ಯಾಕ್ ಹಾಕು ಅಂತಾನೆ, ಇಲ್ಲಾಂದರೆ ಬೇಡ ಅಂತಾನೆ ಒಂದೊಂದು ಸರಿ. ಸೊ ಅದಕ್ಕೋಸ್ಕರ ಇವತ್ತು ಏನು ಫೇಸ್ ಪ್ಯಾಕ್ ಮಾಡ್ತೀಯ ಅಂತ ಅವನೇ ಕೇಳಿದ್ದಕ್ಕೆ ಸಿಂಪಲಾಗಿ ಆಲೋವೆರಾ ಮತ್ತು ಅಕ್ಕಿ ಹಿಟ್ಟನ್ನ ಬಳಸಿ ಒಂದು ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಕೇವಲ ಮೂರೇ ಮೂರು ಸಾಮಾನ ಬಳಸಿ ಯಾವ ರೀತಿ ನ್ಯಾಚುರಲಾಗಿ ಬಳಸೋದು ಅಂತ ಹೇಳಿ. ಸೊ ಇವಾಗ ಇವಾಗ ಒಂದು ಸ್ವಲ್ಪ ಕಲರ್ ಬರ್ತಾ ಇದ್ದಾನೆ. ಸೊ ಫೇಸ್ ಪ್ಯಾಕ್ ಯಾವ ಥರ ಇರುತ್ತೆ ಅಂತ ಸೊ ನೋಡಿ ಫ್ರೆಂಡ್ಸ್, ಇದನ್ನು ಸ್ಕಿಪ್ ಮಾಡಬೇಡಿ.
ಫ್ರೆಂಡ್ಸ್, ಇವತ್ತು ಮೂರೇ ಮೂರು ಐಟಮ್ಸ್ನ ಬಳಸಿ ಚೇತನ್ಗೆ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದೇ ಒಂದು ಸ್ಪೂನ್ ಆಗುವಷ್ಟು. ಮತ್ತು ಆಲೋವೆರಾ ಜೆಲ್ಲು. ಸೊ ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಇದೆ ಅದನ್ನು ತಗೋಬೋದು. ಸೊ ನಾನು ಆಲೋವೆರಾ ಜೆಲ್ಲು ಒಂದೇ ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಸೊ ಫೇಸ್ ಏನಿದೆ ತುಂಬಾ ಚೆನ್ನಾಗಿ ಟ್ಯಾನ್ ಆಗಿರೋದೆಲ್ಲನೂ ರಿಮೂವ್ ಮಾಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಂದು ಸ್ಪೂನ್ ಸಾಕು ಅಲೋವೆರಾ ಜೆಲ್. ಮತ್ತು ಸ್ವಲ್ಪ ರೋಸ್ ವಾಟ್ರು, ಒಂದೆರಡು ಡ್ರಾಪ್ಸ್ ಅಷ್ಟು ರೋಸ್ ವಾಟ್ರ್ ತೊಗೊಂಡಿದ್ದೀನಿ.
ಇದನ್ನು ಚೆನ್ನಾಗಿ ಪೇಸ್ಟ್ ರೀತಿಯಾಗಿ ಕಲಿಸ್ಕೋಬೇಕು. ಚೇತನ್ ಕಲ್ಸು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಪೇಸ್ಟ್ ರೀತಿಯಾಗಿ. ಇವಾಗ ಫೇಸ್ ಕ್ಲೀನ್ ಮಾಡಿ ಅಪ್ಲೈ ಮಾಡೋ ಒಂದು 10 ನಿಮಿಷ ಫೇಸ್ ಮೇಲೆ ಇಟ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಬ್ರೈಟ್ ಆಗುತ್ತೆ. ಸೊ ಅಲೋವೆರಾ ಎಲ್ಲದಕ್ಕೂ ಯೂಸ್ ಮಾಡ್ತಾರಲ್ವ, ಸೊ ಎಷ್ಟು ಒಳ್ಳೆ ಸ್ಕಿನ್ನು ಬ್ರೈಟ್ ಮತ್ತು ಶೈನಿಂಗ್ ಆಗೋದಕ್ಕೆ ತುಂಬಾ ಒಳ್ಳೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಮತ್ತು ಗುಲಾಬ್ ಜೆಲ್ ಏನಿದೆ ನಮ್ಮ ಫೇಸ್ ಮೇಲಿರುವಂಥ ಟ್ಯಾನು ಸೊ ಗ್ಲೋ ಬರೋದಕ್ಕೆ ಅದು ಕೂಡ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇದನ್ನು ಯೂಸ್ ಮಾಡಿ ಫಸ್ಟ್ ಅಪ್ಲೈ ಮಾಡಿಬಿಡ್ತೀನಿ. ಕೂದಲು ಹಿಂಗೆ ಇಟ್ಕೊ, ಒಂದು ಕೈಯಿಂದ ಹಿಂಗೆ ಇಟ್ಕೊಂಬಿಡು ಕೂದಲು. ಒಂದು ದಪ್ಪ ಲೇಯರಾಗಿ ಅಪ್ಲೈ ಮಾಡ್ಕೋತೀನಿ. ನೋಡಿ ಎಷ್ಟು ಗುಳ್ಳೆಗಳಾಗಿದೆ ಅಂಥೇಳಿ. ಒಂದು 10 ನಿಮಿಷ ಸಾಕು. ಸೊ ನೋಡ್ಬೋದು ಫ್ರೆಂಡ್ಸ್, ಫುಲ್ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಒಂದು ಅರ್ಧ ಗಂಟೆ ಇಲ್ಲ ಒಂದು 10 ನಿಮಿಷ ಇದ್ದರೆ ಸಾಕು. ಚೆನ್ನಾಗಿ ಡ್ರೈ ಆದಮೇಲೆ ತಣ್ಣೀರಿಂದ ವಾಶ್ ಮಾಡಿಕೊಂಡ್ರೆ ಆಯಿತು. ಸೊ ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ಒಣಗಿದೆ. ಇವಾಗ ಹೋಗಿ ನೀಟಾಗಿ ವಾಶ್ ಮಾಡ್ಕೊಂಬ ಹೋಗಿ ವಾಶ್ ಮಾಡ್ಕೊಂಬರ್ಲಿ, ಆಮೇಲೆ ತೋರಿಸ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಎಷ್ಟೋ ಬ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ. ಸರಿಯಾಗಿ ನಿಂತ್ಕೋ. ಸೊ ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದ್ದಲ್ಲಿ ನೀವು ಈ ರೀತಿಯಾಗಿ ಸಿಂಪಲ್ ಆಗಿರುವಂಥ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ತಾಯಿರಿ. ಬನ್ನಿ ಇವಾಗ ಊಟ ಮಾಡೋಣ. ಇಲ್ಲಿ ರೈಸ್ ಆಗಿದೆ ಮತ್ತು ರಸಮ್ ಮಾಡಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಆಯಿತು. ಇದೆಲ್ಲ ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ರೆ ಸೊ ಕಿಚನ್ ಪೂರ್ತಿ ಕ್ಲೀನ್ ಆಗುತ್ತೆ. ಫಸ್ಟು ನಿನ್ನೆ ನೈಟ್ ವ್ಲಾಗ್ಸ್ನ ಕಂಟಿನ್ಯೂ ಮಾಡಿಲ್ಲ, ಮತ್ತು ಬೆಳಿಗ್ಗೆ ಎದ್ದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು ಮಲಗಿದ್ದಷ್ಟೇ. ಮತ್ತು ಇವಾಗ ಎದ್ದು ಟೀ ಮಾಡಿದ್ದೀನಿ. ಫ್ಲಾಸೆ ತಂದಿಲ್ಲ, ನಾನು ಅಂಗಡಿಯಲ್ಲಿ ಇಟ್ಟಿದ್ದೆ. ಅದು ನನಗೆ ಇವಾಗ ಬಿಟ್ಟು ಹೋಗ್ತಾ, ಅಂದರೆ ಇಲ್ಲೇ ಫ್ಲಾಸಲ್ಲೆಲ್ಲ ಟೀ ಹಾಕ್ಕೊಂಡೇನು ಹೋಗ್ತಾಯಿಲ್ಲ, ಹಂಗೆ ಅಂಗಡಿಗೆ ಹೋಗ್ತಾಯಿದ್ದೀನಿ. ಟೈಮ್ ಆಗೋಯ್ತು ಇವತ್ತು ತುಂಬ, 7:15 ಆಯಿತು. ಸೊ ಇವಾಗ ಅಂಗಡಿಗೆ ಹೋಗಬೇಕು. 7 ಗಂಟೆ ಆಗೋಯಿತು. ಈ ನಡುವೆ ಎಚ್ಚರನೇ ಆಗಲ್ಲ, ಮೊನ್ನೆ ಹುಷಾರಿಲ್ಲದೆ ಇರುವಾಗಿಂದನೂ. ಸೊ ಇವಾಗ ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲ ಆಚೆ ಐಟಮ್ಸ್ಗಳೆಲ್ಲ ಇಡಬೇಕು. ನಾನು ಚೇತು ಇಬ್ಬರು ಹೋಗ್ತಾಯಿದ್ದೀವಿ ಅಂಗಡಿಗೆ. ಸೊ ಇವತ್ತು ಯೂಸ್ ಮಾಡಿರೋ ಅಂಥ ಫೇಸ್ ಪ್ಯಾಕ್ ಚೇತುಗೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನೀವು ನಿಮ್ಮ ಮನೇಲಿ ಯೂಸ್ ಮಾಡಿ ಹೇಗಿರುತ್ತೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮನೇಲಿರುವಂಥ ಪದಾರ್ಥನ ಯೂಸ್ ಮಾಡಿ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ಕೊಳ್ಳೋದು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಒಂದು ಸಿಂಪಲ್ ಆಗಿರುವಂಥ ಒಂದು ರುಟೀನ್ ಜೊತೆ ಇವತ್ತಿನ ನನ್ನ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತಾ, ಮತ್ತು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಇನ್ನೊಂದು ಹೊಸ ಫೇಸ್ ಪ್ಯಾಕ್ ಜೊತೆ ಮತ್ತೆ ಸಿಗ್ತೀನಿ. So bye.